ಆರನೂ ಆಗುವುದಿಲ್ಲ ಇವತ್ತು ನಮ್ಮ ಶ್ರೀನಿವಾಸಪುರ್ ತಾಲ್ಲೂಕು ಮೋಸ್ಟ್ ಬ್ಯಾಕ್ವರ್ಡ್ ತಾಲೂಕು ಕೊನೆಯ ಇದರಲ್ಲಿದೆ ಆಂಧ್ರ ಬಾರ್ಡರ್ ಬಾರ್ಡ್ರಲ್ಲಿದೆ ಅದು ಒಳ್ಳೆಯ ಜಾಗ ಈಗಾಗಲೇ ಅವರ ಅಧಿಕಾರಿಗಳೆಲ್ಲ ಕೂಡ ಪರಿಶೀಲನೆ ಮಾಡಿದ್ದಾರೆ ಅದನ್ನು ಪ್ಲೇಸನ್ನು ಸೆಲೆಕ್ಟ್ ಮಾಡಿದ್ದಾರೆ ಬೋರ್ಡ್ ಮೀಟಿಂಗ್ ಇಟ್ಟು ಇಟ್ಟಿದ್ದಾರೆ ಯಾರೋ ಒಬ್ಬ ಒಬ್ಬ ಇಂಡಿವಿಜುವಲ್ ಬೇಡ ಅನ್ನೋದಕ್ಕೆ ಅಂದಿದ್ದಕ್ಕೋಸ್ಕರ ಇವತ್ತು ಅವ್ರ ಮಾತು ಕೇಳಿಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ ನೋಡಿ ಅವ್ರಿಗೆ ಭಾರ ಏನು ಇಲ್ಲ ಇವತ್ತು ಲಕ್ಷಾಂತರ ರೂಪಾಯಿ ಬಂಡವಾಳ ಬರ್ತಾ ಇದೆ ಮತ್ತೆ ಯಾರೋ ನನಗೆ ಗೊತ್ತಿಲ್ಲ ಅದು ಯಾರೋ ಅವರ ಸ್ನೇಹಿತರು ಗೊತ್ತಿಲ್ಲ ಇವತ್ತು ಲಾಸ್ಟ್ ರಿಪ್ಲೈ ಕೊಡ್ತಾರೆ ಆದ್ದರಿಂದ ಸದರಿ ಪ್ರದೇಶದಲ್ಲಿ ಕೈಗಾರಿಕಾ ಪ್ರಸ್ತಾವನೆಯ ಬಗ್ಗೆ ಕೈಗಾರಿಕಾ ಉದ್ಯಮಗಳಿಂದ ಬೇಡಿಕೆ ಇದೆಯೇ ಎಂಬುದನ್ನು ಪರಿಶೀಲಿಸಿ ತದನಂತರದಲ್ಲಿ ಸ್ವಾಧೀನ ಕ್ರಮ ಕೈಗೊಳ್ಳಲು ಬಾಕಿ ಇರಿಸಿ ತಾತ್ಕಾಲಿಕವಾಗಿ ವಿಧ ಮಾಡಲಾಗಿರ್ತದೆ ಏನ್ ನ್ಯಾಯ ಅಧ್ಯಕ್ಷರ ಇದು ದಯವಿಟ್ಟು ನಾನು ಬಾವಿಯಲ್ಲಿ ಉತ್ತರ ಪೂರ್ವಾದಿನ ಮಾಡ್ಬೇಡ್ರಿ ಅಂತೇಳಿ ಒತ್ತಾಗಿ ಬರ್ತವೆ ಇಲ್ಲಿ ಪೂರ್ವ ಆಧಿನ ಮಾಡಿ ಅಂತ ಒತ್ತಾಗಿ ಬರ್ತಾ ಇದೆ ಒಂದು ಪರ್ಸೆಂಟ್ ಐದನೂರ ಇಪ್ಪತ್ನಾ ಎಕರಲ್ಲಿ ಹನ್ನೆರಡು ನೂರ ಎಪ್ಪತ್ನೂರ್ ಎಕರೆ ತಲುಸ ಮಾಡ್ತಾ ಇದೀವಿ ಅದ್ರ ಡಿಮ್ಯಾಂಡ್ ಮಾಡ್ತಾ ಇದೀವಲ್ಲ ಮುಂದೆ ಡಿಮ್ಯಾಂಡ್ ಬಂದು ಮತ್ತು ಹಣಕಾಸಿನ ಬೇಕಾಗ್ತದೆ ಮಾಡಿಕೊಂಡ್ರೆ ಹಣಕಾಸು ಕೂಡ ಕೊಡಬೇಕಾಗ್ತದೆ ಕೆಡಿಬಿ ನೋ ಲಾಸ್ ನೋ ಪ್ರಾಫಿಟ್ ಮನೆ ನಡೀತಾರಂತದ್ದು ಹೀಗಾಗಿ ಹಣಕಾಸಿನ ಲಭ್ಯತೆ ಮತ್ತು ಡಿಮ್ಯಾಂಡ್ ಕೂಡ ನೋಡಿಕೊಂಡು ಮುಂದಿನ ಏನು ಉಳಿದಂತ ಜಮೀನ್ ಏನಿದೆ ಮಾನ್ಯ ಶಾಸಕರ ಬಗ್ಗೆ ಪರಿಶೀಲನೆ ಮಾಡ್ತೀರಾ ಮಾಡಲಿ ಬೋರ್ಡ್ ಬೇಕಾದಾಗ ತಗೊಳ್ಲಿ ಅವರು ಕೇಳಿ ಸಭಾಧ್ಯಕ್ಷರ ಅಧ್ಯಕ್ಷರೇ ಒಮ್ಮೆ ನಾವು ಪ್ರಾಥಮಿಕ ಅಧಿಸೂಚನೆ ಮಾಡ್ತಾರೆ ರೈತರಿಗೆ ಅದು ಮಾಡ್ಮೇಲೆ ರೈತರ ಮೇಲೆ ಪ್ರೆಷರ್ ಸ್ಟಾರ್ಟ್ ಆಗ್ತದೆ ಪೇಮೆಂಟ್ ಮಾಡಲಿಕ್ಕೆ ಇದು ಮಾಡಲಿಕ್ಕೆ ಮುಂದೆ ಹೀಗಾಗಿ ಆ ಕಮಿಟ್ಮೆಂಟ್ ನಾವು ಮಾಡ್ಲಿಕ್ಕೆ ಆಗೋದಲ್ಲ ಈಗಾಗಲೇ ಹನ್ನೆರಡು ಎರಡು ಸಾವಿರದ ಐದುನೂರ ಇಪ್ಪತ್ನಾಲ್ಕು ಎಕರೆ ಹದಿನೇಳು ನೂರ ಹದಿನೆರಡು ಸಾವಿರ ಒಂದು ಸಾವಿರದ ಎರಡುನೂರ ಎಕರೆ ಮಾಡಿದ್ದೀವಿ ಇನ್ನೂ ಕೂಡ ಡಿಮ್ಯಾಂಡ್ ಮತ್ತು ಹಣಕಾಸಿನ ಲಭ್ಯತೆ ಮೇಲೆ ನಾವು ನಿರ್ಣಯ ಮಾಡ್ತೀವಿ ಅಲ್ಲ ನಾವು ನಾನು ನಲವತ್ತೆರಡು ವರ್ಷದಿಂದ ಈ ಸದನದಲ್ಲಿದ್ದೇನೆ ಇವತ್ತು ಅವ್ರ ತಂದೆಯವರು ಗೌರವಾನ್ವಿತ ಬಿ ಎ ಪಾಟೀಲ್ ಅವರು ನಮ್ಮ ನಮ್ಮ ಜೊತೆಯಲ್ಲಿ ಆಗಿದ್ದರು ಅಂತ ಹೇಳಿದೆ ನೋಡಪ್ಪ ನಾನು ಐದು ಸಾರಿ ನಮ್ಮ ಕ್ಷೇತ್ರದ ಜನತೆ ನನಗೆ ಶಾಸಕರಾಗಿ ಮಾಡಿದ್ದಾರೆ ಅವರು ಋಣ ಆದ್ರೂ ತೀರಿಸಿಕೊಳ್ಳೋದಕ್ಕೆ ಅಟ್ಲೀಸ್ಟ್ ಮಕ್ಕಳಿಗೆ ರೈತರಿಗೆ ಕಾರ್ಮಿಕರಿಗೆ ಬಡವರಿಗೆ ಅನುಕೂಲ ಆಗಲಿ ಅಂತ ಅದನ್ನ ಋಣ ತೀರಿಸಿಕೊಳ್ಳಪ್ಪ ಅಂತ ಹೇಳಿ ಹೇಳಿದರು ಯಾರೋ ಹೇಳಿದ್ರು ಬೇಡ ಅಂತ ಅಂತ ಹೇಳಿ ನಮಗೆ ಹೇಳಿದ್ರು ಇದು ನ್ಯಾಯನ ಇದು ಹೇಳಿದ್ರು ನನಗೆ ಗೊತ್ತಾಗಿದೆ ಎಲ್ಲ ಗೊತ್ತಾಗಿದೆ ದಯಮಾಡಿ ಇದನ್ನ ಮಾಡುವರೆಗೂ ನಾನು ಬಾವಿಗಿರೋ ಶಾಸಕರಿಗೆ ಏನ್ ಹೇಳಿದ್ದಾರೆ ಮೊದಲ ಹಂತ ಕೆಲಸವನ್ನ ತಗೊಳ್ತೇವೆ ನಿಮ್ಮನ್ನು ನೋಡಿ ಎರಡು ವಿಚಾರ ಮಾಡ್ತೇವೆ ಬೋರ್ಡ್ ಅಲ್ಲಿ ಪಾಟೀಲ್ ಅವಕಾಶ ಮಾಡಿ ಒಂದು ಕನ್ಸಿಡರ್ ಮಾಡ್ತಾರೆ ಕನ್ಸಿಡರ್ ಈಗ ಮಾಡ್ತಾ ಇರ್ತೇವೆ

ಇದು ಇದ್ರ ಮೇಲೆ ಇದು ಡಿಮಾಂಡ್ ನಾವು ನೋಡ್ಕೋತೀವಿ ಒಂದೇ ಬೇಡಿಕೆ ಬಂದ್ರೆ ಇನ್ನೂರ ಕೂಡ ಮಾಡ್ತೀವಿ ಹಣಕಾಸಿನ ಪರಿಸ್ಥಿತಿನೂ ಕೂಡ ಅವ್ರಿಗೆ ಸುಧಾರಣೆ